ಕುಶಾಲನಗರ ಪುರಸಭೆಯಲ್ಲಿ ಅಧಿಕಾರ ದೊರೆಯದ ಹಿನ್ನೆಲೆ ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿಯ ಅಸಮಾಧಾನಿತ ಮಾಜಿ ಜನಪ್ರತಿನಿಧಿಗಳು ವಿನಾಕಾರಣ ಹಾಲಿ ಶಾಸಕರ ಮೇಲೆ ಆರೋಪ ಮಾಡ್ತಿರೋದು ಹಾಸ್ಯಾಸ್ಪದ ಎಂದು ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್ ಹೇಳಿದ್ದಾರೆ. ಕುಶಾಲನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕುಶಾಲನಗರ ಪುರಸಭೆ ವ್ಯಾಪ್ತಿಗೆ ಸೇರ್ಪಡೆಗೊಂಡಿರುವ ಮುಳ್ಳುಸೋಗೆ ಗ್ರಾಮವನ್ನು ಅಭಿವೃದ್ಧಿ ದೃಷ್ಟಿಯಿಂದ ಕಡೆಗಣಿಸಲಾಗ್ತಿದೆ ಎಂಬ ಆರೋಪ ಸಮಂಜಸವಲ್ಲ. ಕಳೆದೆರಡು ವರ್ಷಗಳ ಹಿಂದೆ ಪುರಸಭೆಯಾಗಿ ಮೇಲ್ದರ್ಜೆಗೇರಿಸಬೇಕು ಎಂಬ ಉದ್ದೇಶದಿಂದ ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಸ್ವಯಂ ಪ್ರೇರಣೆಯಿಂದ ಒಪ್ಪಿಗೆ ಸೂಚಿಸಿದರು. ಇದೀಗ ಮಾಜಿ ಜನಪ್ರತಿನಿಧಿಗಳಾದ ಶಿವಾನಂದ್, ಆಸಿಫ್, ರಾಜೇಶ್ ಅವರು ಕುಶಾಲನಗರ ಪುರಸಭೆ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಶಾಸಕ ಮಂತರ್ಗೌಡ ಅವರನ್ನು ರಾಜಕೀಯ ಲಾಭಕ್ಕಾಗಿ ಚುನಾವಣೆಗೆ ಬೆಂಬಲ ನೀಡುತ್ತಿದ್ದಾರೆಂದು ನೀಡಿರುವ ಹೇಳಿಕೆ ಬಾಲಿಶವಾಗಿದೆ ಎಂದು ಟೀಕಿಸಿದರು. ಮಂತರ್ಗೌಡ ಮಡಿಕೇರಿ ಕ್ಷೇತ್ರದ ಶಾಸಕರಾದ ಬಳಿಕ ಮುಳ್ಳುಸೋಗೆ ವ್ಯಾಪ್ತಿಯ ಐವರು ಸದಸ್ಯರನ್ನು ಪುರಸಭೆಗೆ ನಾಮನಿರ್ದೇಶನ ಮಾಡಿದ್ದಾರೆ. ಜೊತೆಗೆ ಮುಳ್ಳುಸೋಗೆ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಎಸ್ ಶಿವಾನಂದ್ ಅವರು ಪಟ್ಟಣ ಪಂಚಾಯಿತಿ ಚುನಾವಣೆಗೆ ಹೈಕೋರ್ಟ್ನಿಂದ ತಡೆಯಾಜ್ಞೆ ತಂದಿದ್ದಾರೆ. ನ್ಯಾಯಾಲಯವು ಪುರಸಭೆಯ ಎರಡನೇ ಹಂತದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಗೆ ಹೊಸದಾಗಿ ನೋಟಿಫಿಕೇಷನ್ ಹೊರಡಿಸಿ ಚುನಾವಣೆ ನಡೆಸುವಂತೆ ತಿಳಿಸಿದೆ. ಆದರೆ ನ್ಯಾಯಾಲಯದ ತೀರ್ಪನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ನ್ಯಾಯಾಂಗ ನಿಂದನೆ ಮಾಡ್ತಿದ್ದಾರೆ. ತಮ್ಮನ್ನು ಹೊರತುಪಡಿಸಿ ಇತರೆ ಕೆಲವು ಸದಸ್ಯರನ್ನು ಪುರಸಭೆಗೆ ನಾಮನಿರ್ದೇಶನ ಮಾಡಿದ ಕಾರಣ ಈ ರೀತಿ ಆರೋಪಿಸೋದು ಸರಿಯಲ್ಲ ಎಂದು ವಿಪಿ ಶಶಿಧರ್ ಹೇಳಿದರು.
ಬರೀ ಸ್ಥಗಿತಕ್ಕೆ ಮಾತ್ರ ಆದೇಶ ಮಾಡಿರೋದು. ಅಥವಾ ನೀವೇ ಮುಳಸೋಗೆ ಗ್ರಾಮ ಪಂಚಾಯತಿ ಸಂಪೂರ್ಣವಾಗಿ ವಿಲೀನ ಆಗಬೇಕು ಅಂತೇಳಿ ರಾಜಾರೋಷವಾಗಿ ಮಾತಾಡಿದ್ರಿ ವಿಡಿಯೋ ಇದೆ. ಇಪ್ಪತ್ತೆರಡು ಜನ ಸದಸ್ಯರು ಯಾವುದೇ ವಿರೋಧ ಇಲ್ಲದೆ, ಝೀರೋ ವಿರೋಧ ಇಲ್ಲದೆ, ಝೀರೋ. ನೀವು ಇಲ್ಲಿ ಹಾಲಿ ಸದಸ್ಯರು ಇದ್ದಾರೆ, ಅವ್ರ ಜೊತೆ ಐದು ಜನ ಚುನಾಯಿಸ್ಕೊಂಡಂತ ಇವ್ರ ಜೊತೆ ಇದ್ದಂಥ ಸದಸ್ಯರು ಸೇರಿದಾಗಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ನಮ್ದು ಯಾವುದೇ ವಿರೋಧ ಇಲ್ಲದೆ ಏಕಪಕ್ಷೀಯವಾಗಿ ಸರ್ವಾನುಮತದಿಂದ ಪುರಸಭಾ ವ್ಯಾಪ್ತಿಗೆ ಸೇರ್ಲಿಕ್ಕೆ ನಮ್ಮ ಸ್ವಯ ಏನಿದು ನಿರ್ಣಯ ನಿರ್ಣಯವನ್ನು ಮಾಡ್ಕೊಂಡಿದ್ದಾರೆ. ನೀವೇ ನಿರ್ಣಯ ಮಾಡ್ಕೊಂಡಿದ್ದೀರಿ, ನಿಮ್ಮನ್ನ ಯಾರು ತಡೆದಿದ್ರು? ನಿಮ್ಮನ್ನ ಪಟ್ಟಣ ಪಂಚಾಯತಿ ಮಾಡಬಾರ್ದು ಅಂತೇಳಿ ಯಾರು ನಿಮ್ಮನ್ನ ತಡೆ ಹಾಕಿದ್ರು? ಆಯ್ತು, ನಿಮಗೆ ನಿಮ್ಗೆ ಅಷ್ಟೊಂದು ಗೋಳಿದ್ದಿದ್ರೆ ಶಾಸಕರ ಕಚೇರಿ ಇತ್ತೀಚೆಗೆ ಮಾಡ್ಕೊಂಡಿದ್ರು. ನೀವು ಅದನ್ನ ತಾಲೂಕು ಪಂಚಾಯಿತಿಯಾಗಿ ಘೋಷಣೆ ಆಯ್ತಲ್ಲ, ತಾಲೂಕು ಪಂಚಾಯತಿ ಸಭಾಂಗಣವಾಗಿ ಘೋಷಣೆ ಆಯ್ತಲ್ಲ, ಅವಾಗಲೇ ನಮ್ದು ಅದು ನಮ್ಗೆ ವಾಪಸ್ ಕೊಡಿ ಅಂತ ಕೇಳಬೇಕಿತ್ತು. ಆಗ್ಲೇ ಹಠ ಹಿಡಿದು ರೊಚ್ಚಿಗೆ ರೊಚ್ಚಿಗಿಡಬೇಕಿತ್ತು ಸಣ್ಣ ಮಕ್ಳ ಥರ. ನಮ್ಮ ನಮ್ಮ ಪಟ್ಟಣ, ನಮ್ಮ ಗ್ರಾಮ ಪಂಚಾಯತಿ ನಮ್ಗೆ ವಾಪಸ್ ಕೊಡಿ, ನೀವು ಬರಬೇಡಿ ಅಂತೇಳಿ. ಶಾಸಕರು ಆದ್ಮೇಲೆ ಒಂದು ವರ್ಷ ಆದ್ಮೇಲೆ ಈಗ ಬಡಬಡಿಸ್ತಾ ಇದ್ದಿಲ್ಲ ನಮ್ದು ಅಂತೇಳಿ. ಏನೋ ನಿಮ್ಮ ಮಾತಿಗೊಂದು ತೂಕ ಇದೆಯಾ, ಘನತೆ ಇದೆಯಾ? ಸೊ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಅನೇಕ ಮಾತುಗಳನ್ನ ಹಂಚ್ಕೊಂಡಿದ್ದಾರೆ ಅವರು ಪತ್ರಿಕಾಗೋಷ್ಠಿಯಲ್ಲಿ.
ಶಾಸಕರು ಇದನ್ನ ನಮ್ಮ ಇದನ್ನ ಕಡೆಗಣಿಸ್ತಿದ್ದಾರೆ. ಶಾಸಕರಿಗೆ ಕಡೆ ಕಡೆಗಣಿಸ್ಲಿಕ್ಕೆ ಸಾಧ್ಯ? ಇದು ಪುರಸಭಾ ವ್ಯಾಪ್ತಿಗೆ ಸೇರಿದ ಮೇಲೆ ಪುರಸಭಾ ವ್ಯಾಪ್ತಿಗೆ ಒಂದಷ್ಟು ಅನುದಾನ ಬರಬೇಕಾಗಿದೆ. ಪುರಸಭಾ ವ್ಯಾಪ್ತಿಗೆ ಬರುವಂಥ ಅನುದಾನಗಳು ಏನಿದೆ, ಐದು ಕೋಟಿ ಹೆಚ್ಚುವರಿ ಫಿಫ್ಟೀನ್ ಫೈನಾನ್ಸ್ನಲ್ಲಿ ಬರುತ್ತೆ, ನಗರೋತ್ಥಾನದಲ್ಲಿ ಒಂದು ಎರಡು ಕೋಟಿ ಹೆಚ್ಚುವರಿ ಬರುತ್ತೆ. ಸೊ ಇಷ್ಟು ಬರೀ ಏಳು ಕೋಟಿ ಹೆಚ್ಚುವರಿ ಅನುದಾನ ಪುರಸಭೆ ಆಗಿರುವುದ್ರ ಮೂಲಕ ಮಾತ್ರ ಬರ್ತಾ ಇದೆ, ಬರುತ್ತೆ ಹೆಚ್ಚುವರಿಯಾಗಿ. ಆ ಏಳು ಕೋಟಿಯಲ್ಲಿ ನೀವು ಹೆಚ್ಚುವರಿ ಅನುದಾನ ತೆಗೆದುಕೊಳ್ಳೋ ಬದಲು ನೀವು ಪಟ್ಟಣ ಪಂಚಾಯತಿ ಘೋಷಣೆ ಮಾಡ್ಕೊಳ್ಳಿ, ನಮ್ಮ ಜೊತೆ ಸೇರೋ ಬದಲು ನಿಮ್ಗೆ ಹತ್ತು ಕೋಟಿ ಬರುತ್ತೆ. ನಾವು ಸಲಹೆ ಕೊಟ್ವಿಲ್ಲ, ರಂಜನ್ಗೆ ಯಾಕೆ ಈ ಮಾತನ್ನು ಹೇಳಿಲ್ಲ ನೀವು? ಈ ನಿರ್ಣಯ ಮಾಡ್ಬೇಕಾದ್ರೆ ನಮ್ಮದು ಪಟ್ಟಣ ಪಂಚಾಯತಿ ಮಾಡಬೇಕು ಅಂತ ಯಾಕೆ ಕೇಳಲಿಲ್ಲ? ಅದನ್ನ ತಾಲೂಕ್ ಪಂಚಾಯತಿ ಕಚೇರಿಯಾಗಿ ಪರಿವರ್ತಿಸ್ಬೇಕಾದ್ರೆ ಅವಾಗ ಯಾಕೆ ಕೇಳಲಿಲ್ಲ ಶಿವಾನಂದ ರಾಜೇಶ್ ಅವರೇ? ಆಗ ಎಲ್ಲಿ ಹೋಗಿತ್ತು ನಿಮಗೆ? ನಾವೇ ಪ್ರಶ್ನೆಗಳನ್ನ ಕೇಳಬೇಕಲ್ವ ನಿಮಗೆ? ಸೊ ಶಾಸಕರು ಒಂದು ಹೆಜ್ಜೆ ಮುಂದೆ ಹೋಗಿ ಏಳು ಜನ ಅಡಾಕ್ ಸಮಿತಿಯನ್ನು ನೇಮಕ ಮಾಡ್ತೀನಿ ಅಂತ ಹೇಳ್ತಾರೆ ಮಾನ್ಯ ಶಾಸಕರು.
ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದ ಪುರಸಭೆ ನಾಮನಿರ್ದೇಶಿತ ಸದಸ್ಯರಾದ ಜಗದೀಶ್, ಎಂಎಂ ಪ್ರಕಾಶ್, ಎಂವಿ ಹರೀಶ್, ನವೀನ್ ಗೌಡ ಮತ್ತು ಪದ್ಮಾ ಅವರು ಶಾಸಕರ ಕಾರ್ಯವೈಖರಿಯನ್ನು ಬೆಂಬಲಿಸಿದ್ದು, ಅಲ್ಪಾವಧಿಯಲ್ಲಿ ಮುಳ್ಳುಸೋಗೆ ಭಾಗದ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರು ಅನುದಾನ ಒದಗಿಸಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಕೂಡ ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿದ್ದೇವೆ ಎಂದರು.